ಎರಡು ಮೂರು ವರ್ಷದಲ್ಲಿ ಮೂರು ಸಾವಿರ ಪಬ್ಲಿಕ್ ಶಾಲೆ ಪ್ರಾರಂಭ ಆಗುತ್ತೆ. ಬಿಜೆಪಿ ಹತ್ತು ಪರ್ಸೆಂಟ್ ಗ್ರೇಸ್ ಅಂಕ ಕೊಟ್ಟಿತ್ತು, ನಾವು ಹತ್ತು ಪರ್ಸೆಂಟ್ ಕೊಟ್ಟಿದ್ದೇವೆ. ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಇಲಾಖೆಯಲ್ಲಿ ಎಷ್ಟೇ ಸಮಸ್ಯೆ ಇದ್ರೂ ಬಗೆಹರಿಸ್ತೇನೆ. ಶಿಕ್ಷಣ ಸಚಿವನಾಗಿ ಒಂದು ವರ್ಷ ಆಗಿದೆ. ರಾಜ್ಯದಲ್ಲಿ ಅತಿಥಿ ಶಿಕ್ಷಕರ ನೇಮಕ ಆದಷ್ಟು ಬೇಗ ಮಾಡ್ತೇವೆ. ಅನುದಾನಿತ ಶಾಲೆಗಳಿಗೂ ಶಿಕ್ಷಕರ ನೇಮಕಾತಿ ಮಾಡ್ತೇವೆ ಅಂತೇಳಿ ಮಧು ಬಂಗಾರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡೋದಕ್ಕೆ ಹತ್ತು ಪರ್ಸೆಂಟ್ ನಾವು ಕೊಡ್ತಾ ಇದ್ದೀವಿ ಅಂಥೇಳಿ ನಾನು ಹೇಳಿದೆ. ನಾನು ಅದು ಹಾಕಿದ್ದು ಇಪ್ಪತ್ತು ಪರ್ಸೆಂಟ್ ಕೊಟ್ಟರು, ಇಪ್ಪತ್ತು ಪರ್ಸೆಂಟ್ ಕೊಟ್ಟರು. ಓ ಸಿ ಎಮ್ ಅವ್ರು ಗರಮ, ಸಿ ಎಮ್ ಅವ್ರು ಗರಮ ಆಗಿಲ್ಲ. ಈ ವರ್ಷ ಮಾತ್ರ ಕೊಡಿ, ಮುಂದಿನ ವರ್ಷಕ್ಕೆ ಬೇಡ. ಏನೇನು ನಿಮ್ಮ ಕಡೆಯಿಂದ ನನ್ನ ಕಡೆ ಸಹಕಾರ ಬೇಕು ನಾನು ಮಾಡ್ತೀನಿ. ಟೀಚರ್ಸ್ ಬೇಕು, ಬಿಲ್ಡಿಂಗ್ಸ್ ಬೇಕು. ಆದರೆ ಓವರ್ ನೈಟ್ ಆ ಬಿಲ್ಡಿಂಗ್ಸ್ ಎಲ್ಲ ಹಾಳು ಮಾಡಿಕೊಟ್ಟವ್ರು ಯಾರು ರೀ? ಇದೇ ಬಿ ಜೆ ಪಿಯವರು. ಎಂಟು ಸಾವಿರದ ಇನ್ನೂರು ರೂಮ್ಸ್ನ ಕೊಠಡಿಯನ್ನು ಕೊಟ್ವಿ ಅಂತೇಳಿ ಭಾಷಣ ಮಾಡ್ಕೊಂಡು ಹೋದರು. ದುಡ್ಡಿಟ್ಟಿದ್ರ ಕೇಳಿ ಅವರು. ನನ್ನ ಇಲಾಖೆಯಲ್ಲಿ ಹೋದ ಸತಿ ನಾನು ಸಿ ಎಮ್ ಅವ್ರ ಹತ್ರ ಮನವಿ ಮಾಡಿ ಐನೂರು ಕೋಟಿನ ನಾವು ತೀರಿಸ್ಬೇಕಾಯ್ತು. ಅವರೆಲ್ಲ ಅನೌನ್ಸ್ ಮಾಡಿದರು, ದುಡ್ಡಿಟ್ಟಿರಲಿಲ್ಲ. ನಾವು ಟೀಚರ್ಸ್ನೂ ರಿಕ್ರೂಟ್ಮೆಂಟ್ ಮಾಡಿದ್ವಿ, ಗ್ಯಾರಂಟಿನೂ ಮನೆಗೆ ತಲುಪಿಸಿದ್ವಿ, ಎಂ ಪಿ ಎಲ್ಲೂ ಗೆಲ್ತೀವಿ. ಯಾಕೆಂದರೆ ನಾವು ಮಾತಾಡಿ ನಾವು ಕೆಲಸವನ್ನು ಮಾಡಿದ್ದೀವಿ, ನಾವು ಧೈರ್ಯವಾಗಿ ಮತದಾರರ ಹತ್ರ ಹೋದ್ವಿ ನಾವು. ಇದನ್ನು ನೀವು ಬರಲಿಲ್ಲ ಅಂತ ಹೇಳಿದರೆ ಮಾಧ್ಯಮದವ್ರು ನೀವು ಮಾಡಬೇಕು, ಮಾಡಿ ಅದನ್ನ ಕೇಳಿ, ನೂರು ಕ್ವಶನ್ಸ್ ಕೇಳಿ ನನಗೆ ಹೇಳ್ತೀನಿ. Don't you think ಇದು second option, third option dropouts ಯಾಕೆ ಆಗ್ತಾರೆ ಅಂತ ಕೇಳ್ತಾ ಇದ್ರು. ಈ ಐವತ್ತು ಸಾವಿರ ಜನರು ಮಕ್ಕಳು ಪಾಸ್ ಆದರೆ ಡ್ರಾಪ್ಔಟ್ಸ್ ಎಲ್ರಿ ಆಗ್ತಾರೆ? ಶಾಲೆಗೆ ತಾನೇ ಮತ್ತೆ ಹೋಗಬೇಕು ಹೈಯರ್ ಸ್ಟಡೀಸಿಗೆ. Don't you think ನಿಮ್ಮ ಮಕ್ಕಳಿಗೆ ಒಳ್ಳೆ ಅವಕಾಶ ಕೊಟ್ಟಿಲ್ಲ ನಾನು? ಇದ್ರ ಬಗ್ಗೆ ಒಳ್ಳೆ ಮಾತು ಹೇಳೋದ್ರ ಬದಲು ವ್ಯಕ್ತಿಗತವಾಗಿ ತೇಜೋರ್ಣ ಮಾಡ್ತಾರಂದ್ರೆ ಒಬ್ಬ ನ್ಯಾಷನಲ್ ಪಾರ್ಟಿ ಅಧ್ಯಕ್ಷ ಅವರ ಮನಸ್ಥಿತಿ ಎಲ್ಲಿಗೆ ಹೋಗಿರ್ಬೋದು ಹೇಳ್ರಿ ನೋಡೋಣ. ಆನ್ಸರ್ you. ಇದಕ್ಕೆ ಸ್ವಲ್ಪ ಡೇಟಾ. ಈಗ ನಾವು ಫ್ರೀ ಕರೆಂಟ್ ಕೊಡೋದು ಯಾಕೆ ಕೊಡ್ತೀವಿ? ಸ್ಕೂಲ್ಗಳು ಕೊಡೋಕ್ಕಾಗ್ತಾ ಇಲ್ಲ ರೀ, ಬಿಲ್ ಕಟ್ಟಕ್ಕಾಗ್ತಾ ಇಲ್ಲ ಸರ್ಕಾರದ ವತಿಯಿಂದ, ನನ್ನ ಇಲಾಖೆಯಿಂದ ಅಂತೇಳಿ ಫ್ರೀ ಕರೆಂಟು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಫ್ರೀ ಕರೆಂಟ್ ಆದಮೇಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.